ಹೊಳೆನರಸೀಪುರ ಪಟ್ಟಣದ ಗಣಪತಿ ಪೆಂಡಾಲ್ ಆವರಣದಲ್ಲಿ ಎಪ್ಪತ್ತೈದನೇ ವರ್ಷದ ಸಂವಿಧಾನ ದಿನಾಚರಣೆ ವಜ್ರಮಹೋತ್ಸವ ರಾಜ್ಯ ಮಟ್ಟದ ಸಮಾವೇಶವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಬಣದವರು ಆಯೋಜನೆ ಮಾಡಿದ್ದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೀಸಲಾತಿ ನೀತಿಯಿಂದ ಅನೇಕರು ವಿವಿಧ ನ್ಯಾಯಾಲಯಗಳಲ್ಲಿ ನ್ಯಾಯಾಧೀಶರಾಗಿದ್ದಾರೆ. ಮೀಸಲಾತಿ ನೀತಿಯಿಂದ ಉನ್ನತ ಹುದ್ದೆ ಪಡೆದವರಲ್ಲಿ ಅನೇಕರು ಸಂವಿಧಾನ ಬದ್ಧರಾಗಿ ಕರ್ತವ್ಯ ನಿರ್ವಹಿಸದೇ ಇರುವ ಕಾರಣದಿಂದ ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿದಂತಾಗಿದೆ. ಸಂವಿಧಾನದ ನೀತಿಯಿಂದ ಉನ್ನತ ಹುದ್ದೆಗೇರಿದವರ ವಿರುದ್ಧ ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತಿದೆ. ಸಂವಿಧಾನ ನೀಡಿದ ಮೀಸಲಾತಿ ನೀತಿಯಿಂದ ಹುದ್ದೆ ಪಡೆದುಕೊಂಡವರು ಸಂವಿಧಾನ ನೀತಿಗೆ ವಿರುದ್ಧವಾದ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಿರುವುದರಿಂದ ಅಂಬೇಡ್ಕರ್ ಅವರ ಕನಸಿನ ಭಾರತ ಇನ್ನೂ ನಿರ್ಮಾಣ ಆಗಲಿಲ್ಲ ಎಂದು ಉರಿಲಿಂಗಿ ಪೆದ್ದಿಮಠದ ಜ್ಞಾನಪ್ರಕಾಶ್ ಸ್ವಾಮೀಜಿ ಅಭಿಪ್ರಾಯಪಟ್ಟರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಪ್ರಮುಖ ಮೂರು ಸಲಹೆಗಳನ್ನು ನೀಡಿದ್ದರು. ಸಾಮಾಜಿಕ ಹಾಗೂ ಆರ್ಥಿಕ ಭದ್ರತೆ ನೀಡಬೇಕು, ದೇಶವನ್ನು ಜಾತಿ ಅಥವಾ ಧರ್ಮಾಧಾರಿತವಾಗಿ ವಿಂಗಡಿಸಬಾರದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವ್ಯಕ್ತಿಪೂಜೆ ಮಾಡಿದರೆ ದೇಶದಲ್ಲಿ ಕಾರ್ಯಾಂಗ, ಶಾಸಕಾಂಗ ಹಾಗೂ ನ್ಯಾಯಾಂಗ ವ್ಯವಸ್ಥೆ ಹಾಳಾಗುತ್ತದೆ ಎಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನವನ್ನು ಸಮರ್ಪಣೆ ಮಾಡಿದ ಸಂದರ್ಭದಲ್ಲಿ ಸಲಹೆ ನೀಡಿದ್ದರೂ ವ್ಯವಸ್ಥೆ ಹಾಳಾಗುತ್ತಿರುವುದನ್ನು ನೋಡುತ್ತಿದ್ದೇವೆ. ಗಣರಾಜ್ಯ ವ್ಯವಸ್ಥೆಯ ಈ ದೇಶದಲ್ಲಿ ಹಿಂದೂ ರಾಷ್ಟ್ರ ಮತ್ತು ಪ್ರತ್ಯೇಕ ಸಂವಿಧಾನ ರಚನೆ ಕುರಿತು ಮಾತುಗಳು ಕೇಳಿಬರುತ್ತಿದೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷವಾಗಿದ್ದರೂ ಸಾಮಾಜಿಕ ಸಮಾನತೆ ಇಲ್ಲ. ದೇಶದಲ್ಲಿ ಕೆಲವೆಡೆ ಪರಿಶಿಷ್ಟ ಜನಾಂಗದವರಿಗೆ ನೀರು ಕುಡಿಯಲು ಬಿಡುತ್ತಿಲ್ಲ. ಇಂದಿನ ವ್ಯವಸ್ಥೆಯಲ್ಲಿ ಪರಿಶಿಷ್ಟ ಹಾಗೂ ಶೋಷಿತ ಸಮಾಜದವರು ಉತ್ತಮ ಶಿಕ್ಷಣ ಪಡೆದುಕೊಳ್ಳಲು ಸಾಧ್ಯ ಆಗುತ್ತಿಲ್ಲ. ಪರಿಶಿಷ್ಟ ಸಮಾಜಕ್ಕೆ ಇದ್ದ ಮೀಸಲಾತಿಯಲ್ಲಿ ಯಾವುದೇ ಮಾಹಿತಿ ನೀಡದೆ ಶೇಕಡ ಹತ್ತರಷ್ಟು ತೆಗೆದುಹಾಕಿದ್ದಾರೆ. ದೇಶದ ಅಖಂಡತೆಯನ್ನು ಕಾಪಾಡುವ ಉದ್ದೇಶದಿಂದ ರಚಿಸಿದ ಸಂವಿಧಾನದ ಒಂಬತ್ತು ಕಾರ್ಮಿಕ ಕಾಯ್ದೆಗಳನ್ನು ತಿದ್ದುಪಡಿ ಮಾಡಿ ಹೊಸ ಕಾಯ್ದೆ ರಚಿಸಿದ್ದಾರೆ. ಇತ್ತೀಚೆಗೆ ಮೋಹನ್ ಭಗವತ್ ಅವರು ರಾಮಮಂದಿರ ಕಟ್ಟಿದಾಗ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು ಎಂದರು. ಹಾಗಾದರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆಗಸ್ಟ್ ಹದಿನೈದರಂದು ಸಿಕ್ಕಿದ್ದೇನು ಎಂದು ಪ್ರಶ್ನಿಸಿದರು. ಉಡುಪಿಯಲ್ಲಿ ಒಬ್ಬ ಪೊಲೀಸ್ ಕರ್ತವ್ಯ ನಿರ್ವಹಿಸುತ್ತಿದ್ದಾಗ ದಲಿತ ಎಂಬ ಕಾರಣಕ್ಕೆ ದೇವಾಲಯದಿಂದ ಹೊರಗೆ ಕಳುಹಿಸಿದ್ದಾರೆ. ನಿಮ್ಮಲ್ಲಿ ಒಗ್ಗಟ್ಟಿಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಸವಲತ್ತುಗಳಿಂದ ನಾವು ವಂಚಿತರಾಗಬೇಕಾಗುತ್ತದೆ. ನಮ್ಮ ಒಗ್ಗಟ್ಟು ನಮ್ಮ ರಕ್ಷಣೆಗೆ ಸಮರ್ಪಕವಾಗಿ ಬಳಸಿಕೊಳ್ಳೋಣ, ಇತರರ ಮೇಲೆ ದೌರ್ಜನ್ಯಕ್ಕಲ್ಲ ಎಂದರು. ಸಿನಿಮಾ ನಟ ಚೇತನ್ ಮಾತನಾಡಿ, ನಾವು ಸಂವಿಧಾನದ ದಿನಾಚರಣೆ ವಜ್ರಮಹೋತ್ಸವ ಆಚರಿಸುತ್ತಿರುವ ಈ ಸಂದರ್ಭದಲ್ಲಿಯೂ ಅಂಬೇಡ್ಕರ್ ಅವರು ಅಂದುಕೊಂಡಂತೆ ಶೋಷಿತರಿಗೆ ನ್ಯಾಯ ಸಿಕ್ಕಿಲ್ಲ. ಇದಕ್ಕೆ ಕಾರಣ ಸಂವಿಧಾನದ ಉಪಯೋಗ ಪಡೆದವರು ಇನ್ನೂ ಮುಖ್ಯವಾಹಿನಿಗೆ ಬಾರದವರನ್ನು ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗದಿರುವುದೇ ಕಾರಣ ಎಂದು ಅಭಿಪ್ರಾಯಪಟ್ಟರು. ಸೋಮನಹಳ್ಳಿ ಅಂದಾನಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಎಂ ಸೋಮಶೇಖರ್, ಸಂಚಾಲಕರಾದ P M Krishnappa, Bhagyamma, C Janardhan Babu, Chandrashekar, S C S T ಗುತ್ತಿಗೆದಾರರ ಸಂಘದ ಜಿಲ್ಲಾಧ್ಯಕ್ಷರಾದ I K Ramachandra, ಮಾದಿಗ ದಂಡೋರ ಸಮಿತಿ ಜಿಲ್ಲಾಧ್ಯಕ್ಷ ವಿಜಯಕುಮಾರ್, ತಾಲೂಕು ಸಂಚಾಲಕ Chinnaswamy, H D Chandrashekar, Dinesh, Santosh, D D Varman ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಅಮಿತ್ ಶಾ ಬೇಕಾದ್ರೆ ಹೋಗಿ ಬರ್ಲಿ, ಎಲ್ಲರೂ ಸೇರಿ ಕಳ್ಸ್ಕೊಡೋಣ ಬೇಗ. ಎಲ್ಲರೂ ಸೇರಿ ಕಳ್ಸೋಣ ಅಮಿತ್ ಶಾಗೆ. ಫಸ್ಟ್ ನೀವು ಹೋಗಿ ನೋಡ್ಕೊಂಬಂದು ಸ್ವರ್ಗ ಅಂತ ಹೇಳ್ಬೇಕು. ಹಾಗಾಗಿ ಎಪ್ಪತ್ತೈದು ವರ್ಷ ಆಗಿದೆ ಸಂವಿಧಾನ ಜಾರಿಯಾಗಿ. ಈ ಸಂವಿಧಾನವನ್ನ ನಾವು ಜೋಪಾನ ಮಾಡಲಿಲ್ಲ ಅಂದ್ರೆ ನಮಗೆ ಇನ್ನು ಬೇರೆ ಯಾವ ಸಂವಿಧಾನದಲ್ಲೂ ನಾವು ಬದುಕನ್ನ ನಿಲ್ಸಪ್ಪ. ಏ, ಏ, ಸುಮಾ.
ಕಳಿಸಿ, ಕೆಳಗಡೆ ಕಳಿಸಿ ಗುರುಗಳೇ ಅವರೆಲ್ಲರನ್ನು.
ಈ ಸಂವಿಧಾನ ಭಾರತದ ಸಂವಿಧಾನ, ಅಖಂಡತೆಯ ಸಂವಿಧಾನ. ಈ ಸಂವಿಧಾನವನ್ನ ಅಷ್ಟು ಸುಲಭದಲ್ಲಿ ಇನ್ನೂರ ತೊಂಬತ್ತಾರು ಜನ ಪಾರ್ಲಿಮೆಂಟ್ ಮೆಂಬರ್ಸ್ ಇದ್ರು. ಅಲ್ಲಿ ಡಿಬೇಟ್ ನಡೆಯುವಂತ ಸಂದರ್ಭದಲ್ಲಿ ಒಂದು ಸಾವಿರದ ಏಳ್ನೂರ ಅರವತ್ನಾಲ್ಕು ತಿದ್ದುಪಡಿಗಳಾಯ್ತು ಅವತ್ತಿನ ಕಾಲಕ್ಕೆ. ಆ ಇನ್ನೂರ ತೊಂಬತ್ತಾರು ಜನ ಸದಸ್ಯರು ಈ ಸಂವಿಧಾನವನ್ನ ಡಿಬೇಟ್ ನಲ್ಲಿ ಬಾಬಾ ಸಾಹೇಬರು ಸಾಕ್ಷಿ ಸಮೇತ ಉತ್ತರವನ್ನು ಕೊಡ್ತಾ ಇದ್ರೆ, ಪತ್ರಕರ್ತರೆಲ್ಲ ಬಂದು ಕೇಳ್ತಾರೆ, ಮಿಸ್ಟರ್ ಅಂಬೇಡ್ಕರ್, ಸಂವಿಧಾನ.